ದಡ್ಡತನ ಅಂತ ಅನ್ಕೊಂತೀನಿ ನಾನು. ಯಾಕಂದರೆ ಆನಂದರಾವ್ ಅನ್ನೋರು ಪ್ರಥಮವಾದ ಇತಿಹಾಸವನ್ನು ನೀವು ಕೂಡ ಓದ್ ನೋಡಿ, ಸುಳ್ಳು ಹೇಳಿದ್ರೆ ಆನಂದರಾವು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಪ್ರಪ್ರಥಮ ಇಂಜಿನಿಯರು. ಈ ಅಣೆಕಟ್ಟಿನ ಕೆಲಸ ಮುಗಿದಾದ ಮೇಲೆ ಇದ್ದಂತಹ ಇಂಜಿನಿಯರ್ ಯಾರು ಅಂತಂದರೆ ಸರ್ ಮಿರ್ಜಾ ಇಸ್ಮಾಯಿಲ್. ಇವತ್ತೇನು ನಮ್ಮ ಕೆ ಆರ್ ಪೇಟೆ ಆಸ್ಪತ್ರೆ ಆಗಿರ್ಬೋದು, ಮಂಡ್ಯದಲ್ಲಿರುವಂಥ ಕಲ್ವಾಡ್ ಆಗಿರ್ಬೋದು, ಅಥವಾ ಮೈಸೂರಿನ ಕಲ್ವಾಡ್ ಆಸ್ಪತ್ರೆಗಳೆಲ್ಲವೂ ಕೂಡ ಪ್ರತಿಯೊಂದು ಕೂಡ ಯಾರು ಅಂತಂದರೆ ಸರ್ ಮಿರ್ಜಾ ಇಸ್ಮಾಯಿಲ್ ಅವರ ಕೊಡುಗೆ ಇದು. ಹಾಗಾಗಿ ಅದು ಮುಗಿದ ನಂತರ ಕಡೆಯ ಇಂಜಿನಿಯರ್ ಸರ್ ಮಿರ್ಜಾ ಇಸ್ಮಾಯಿಲ್. ಇದರ ಮಧ್ಯೆ ಕೇವಲ ಆರು ವರ್ಷಗಳ ಕಾಲ ಇಂಜಿನಿಯರ್ ಆದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರು ಅವ್ರನ್ನ ನಾ ಕೆ ಆರ್ ಎಸ್ ಅಣೆಕಟ್ಟೆಯ ನಿರ್ಮಾತೃ ಅಂತ ಕರೆಯೋದಿದೆಯಲ್ಲ, ತುಂಬ ಅವಮಾನಕರ. ಯಾಕಂತಂದರೆ ತನ್ನ ಹೆಂಡತಿ ಮತ್ತು ಮಗಳ ತನ್ನ ಹೆಂಡತಿ ಮತ್ತು ಮಗಳ ಮತ್ತು ತನ್ನ ರಾಜ್ಯದಲ್ಲಿರುವಂಥ ಎಲ್ಲ ಸಂಪದ್ಭರಿತ ಆಸ್ತಿ ಗೀಸ್ತಿ ಒಡವೆ ಎಲ್ಲವನ್ನು ತಗೊಂಡೋಗಿ ಇವರು ಬಾಂಬೆಯ ಒಂದು ಬಜಾರ್ನಲ್ಲಿ ಮಾರಿ ಅವರು ಆ ಹಣವನ್ನು ತಂದು ಆ ಕೆ ಆರ್ ಎಸ್ ಅಣೆಕಟ್ಟೆಯನ್ನು ಮುನ್ನೂ ಅವತ್ತಿನ ಕಾಲಕ್ಕೆ ಮುನ್ನೂರ ಐವತ್ತು ಲಕ್ಷ ಹಣವನ್ನು ಖರ್ಚು ಮಾಡಿ ಕೆ ಆರ್ ಎಸ್ ಅಣೆಕಟ್ಟು ಕಟ್ಟವ್ರೆ. ಆದರೆ ಹೆಸರು ಮಾತ್ರ ನಾವು ಈಗಲೂ ಕೂಡ ಏನಂತ ಹೇಳ್ತೀವಿ, ಕೆ ಆರ್ ಎಸ್ ಅಣೆಕಟ್ಟು ಕಟ್ಟವ್ರೆ ಯಾರು, ವಿಶ್ವೇಶ್ವರಯ್ಯ ಅಂತೀವಿ. ಹಾಗಾಗಿ ಇನ್ನಾದರೂ ಸರಿ ನಾವು ಇದನ್ನು ಬದಲಾಯಿಸ್ಕೊಳ್ಬೇಕು. ನಮ್ಮ ಈ ಐವತ್ತು ಸಾವಿರ ಎಕರೆ ಹೆಕ್ಟೇರು, ಸಾರಿ ಎಕರೆ ಅಲ್ಲ, ಐವತ್ತು ಸಾವಿರ ಹೆಕ್ಟೇರ್ಗೆ ಮಂಡ್ಯ, ಮೈಸೂರು, ಪಾಂಡವಪುರ, ಶ್ರೀರಂಗಪಟ್ಟಣ ಏನಿದೆಯೋ ಬೆಂಗಳೂರು ಒಳಗೊಂಡಂತೆ ಐವತ್ತು ಸಾವಿರ ಎಕರೆ ಹೆಕ್ಟೇರಷ್ಟು ಭೂಮಿ ಇವತ್ತು ನೀರುಣಿಸ್ತಾ ಇದೆ. ಇವತ್ತು ನಾವೆಲ್ಲ ಭೂಮಿ ಮಾಡ್ತಾ ಇದೀವಿ ಅಂತಂದರೆ ಅದನ್ನು ಯಾರು ನೆನ್ಕೋಬೇಕು ಅಂದರೆ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯವ್ರನ್ನ ಕಡಾಖಂಡಿತವಾಗಿ ನೆನ್ಕೊಳ್ಬೇಕು. ಕಾಗದದ ಫ್ಯಾಕ್ಟ್ರಿ, ಇವರು ರೇಷ್ಮೆ ಫ್ಯಾಕ್ಟ್ರಿ, ಇವತ್ತು ಕೃಷಿ ಇಲಾಖೆ ಇದೆ, ಆಮೇಲೆ ಕೃಷಿ ಶಾಲೆಗಳಿದ್ದಾವೆ, ಇವೆಲ್ಲವನ್ನು ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದಲ್ಲದೆ ಅಣ್ಣವ್ರು ಹೇಳ್ದಂಗೆ ದೇವದಾಸಿ ಪದ್ಧತಿ ಮತ್ತು ಗೆಜ್ಜೆ ಪೂಜೆ ಅಂತ ಒಂದು ಪದ್ಧತಿಗಳಿರ್ತವೆ, ಇವೆಲ್ಲವನ್ನೂ ಕೂಡ ಕಡಿತಗೊಳಿಸ್ತಾರೆ, ರದ್ದು ಮಾಡ್ತಾರೆ. ಅಸ್ಪೃಶ್ಯತೆ ನಿವಾರಣಾ ಕಾಯ್ದೆ ಏನವತ್ತು ಗಾಂಧಿ ಉತ್ತರ ಭಾರತದಲ್ಲಿ ಏನು ಜಾರಿ ಮಾಡಿರ್ತಾರೋ ಅದನ್ನು ದಕ್ಷಿಣ ಭಾರತದಲ್ಲಿ ಅಸ್ಪೃಶ್ಯತಾ ನಿವಾರಣಾ ಕಾಯ್ದೆಯನ್ನು ಜಾರಿಗೆ ತಂದರು ಸಾವಿರದ ಒಂಬೈನೂರ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದಕ್ಕೂ ಮಿಗಿಲಾಗಿ ಒಂದು ವಿಚಾರ ಇದೆ, ಈ ದೇಶದಲ್ಲಿ.